ತುರಿದಿರೋಂಥ ಕಾಯಿ ಸುಳಿ ಇದನ್ನು ಪಾತ್ರೆ ಹಾಕಿ, ತುರಿದಿರೋಂಥ ಹಸಿ ಕಾಯಿ ಸುರಿನ ಒಂದು ಡಬ್ರಿಗೆ ಹಾಕಿ ಸ್ವಲ್ಪ ಆ ಕಡೆ ಈ ಕಡೆ ರೋಸ್ಟ್ ಮಾಡಿ ಲೈಟಾಗಿ ಲೋ ಫ್ಲೇಮಲ್ಲಿ. ನಂತರ ಇದಕ್ಕೆ ಸಕ್ಕರೆ ಹಾಕಿ, ಒಂದು ಲೋಟ ಸಕ್ಕರೆ, ಒಂದು ದೊಡ್ಡ ಕಡಿಕಾಯಿಗೆ ಒಂದು ಲೋಟ ಸಕ್ಕರೆ ಕ್ಲೀನಾಗಿ ಎರಡು ಮಿಕ್ಸ್ ಮಾಡಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ. ಸ್ವಲ್ಪ ಒಂದು ಅರ್ಧ ಕಪ್ ಆಗೋಷ್ಟು ನೀರು, ಜಾಸ್ತಿ ಬೇಡ ಸಕ್ಕರೆ ಪಾಕ ಬರೋಕ್ಕೆ. ಒಂದ್ಸಲ ಇದನ್ನು ತೊಳಸಿ ಆಮೇಲೆ ಇದನ್ನು ಪ್ಲೇಟನ್ನು ಮುಚ್ಚಿಡ್ರಿ, ಪಾಕ ಬರುತ್ತದು. ಇದು ಸ್ವಲ್ಪ ಫುಡ್ ಕಲರ್ ಹಾಕ್ತೀನಿ, ಮತ್ತೆ ಮಿಕ್ಸ್ ಮಾಡಿ. ಅದಕ್ಕೆ ಪರಿಮಳ ಬರೋಕ್ಕೆ ಒಂದು ಮೂರು ಏಲಕ್ಕಿ, ಒಂದು ನಾಲ್ಕೈದು ಲವಂಗನ ಸ್ವಲ್ಪ ಸಕ್ಕರೆ ಜೊತೆಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಏಲಕ್ಕಿ ಲವಂಗ ಎಲ್ಲ ಕ್ಲೀನಾಗಿ ಪುಡಿಯಾಗಿದೆ ಸಕ್ಕರೆ ಜೊತೆಗೆ. ಬರೀ ಏಲಕ್ಕಿ ಲವಂಗ ಪುಡಿ ಮಾಡೋಕ್ಕೆ ಹೋದರೆ ಬರೋದಿಲ್ಲ, ಅದೇ ಸಕ್ಕರೆ ಜೊತೆಗಾದ್ರೆ ಕ್ಲೀನಾಗಿ ಪುಡಿ ಆಗುತ್ತೆ. ಈಗ ನೆಕ್ಸ್ಟು ಇದನ್ನು ಕೊಬ್ಬರಿ ಮಿಠಾಯಿ ಹಾಕೋಕ್ಕೆ ಒಂದು ಪ್ಲೇಟು, ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೋಬೇಕು. ಪ್ಲೇಟಿಗೆ ಈ ಥರ ತುಪ್ಪ ಒರೆಸ್ಕೊಳ್ಳಿ. ಮಿಕ್ಸ್ ಆಗಿರೋಂಥ ಸಕ್ಕರೆ ಮತ್ತು ಕೊಬ್ಬರಿಯನ್ನು ಇದಕ್ಕೆ ಹಾಕಿ, ಪ್ಲೇಟಿಗೆ ಹಿಡಿಬಾರ್ದು, ಕ್ಲೀನಾಗಿ ಬರಲಿ ಅನ್ನೋ ಉದ್ದೇಶದಿಂದ ತುಪ್ಪ ಅಥವಾ ಎಣ್ಣೆ ಹಚ್ಚೋದು. ಈ ಥರ ಪ್ಲೇಟಿಗೆ ಹಾಕಿ ಅಗಲ ಮಾಡಿ ನೆಕ್ಸ್ಟ್ ಒಂದು ಚಾಕು ತಗೊಂಡು ಕ್ಲೀನಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ರುಚಿಕರವಾದ ಕೊಬ್ಬರಿ ಮಿಠಾಯಿ ತಿನ್ನೋಕ್ಕೆ ಸಿದ್ಧ. ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಚೆನ್ನಾಗಿದೆ, ನೀವು ಟ್ರೈ ಮಾಡಿ.